ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ Kalaburgi ವಿಭಾಗ ಟೂರ ಡಿಸಿ ಗಂಗಾಧರ್ ಅವರು ಮತ್ತೆ ತಮ್ಮ ಹಳೆ ಚಾಳಿಯನ್ನು ಮುಂದುವರಿಸಿದ್ದಾರೆ. ಹೌದು, ಈ ಹಿಂದೆ ರೆಹಮಾನ್ ಮಸ್ಕಿ ಎನ್ನುವ ಸಿಬ್ಬಂದಿಯ ವಿಆರ್ಎಸ್ ಹಣವನ್ನು ನೀಡಲು ಹಣದ ಬೇಡಿಕೆ ಇಟ್ಟಿದ್ದ ಗಂಗಾಧರ್ ಅವರು ಅನಗತ್ಯವಾದ ವಿವಾದಗಳನ್ನು ಸೃಷ್ಟಿಸಿ ರೆಹಮಾನ್ ಮಸ್ಕಿ ಅವರಿಗೆ ಕಿರುಕುಳ ನೀಡುತ್ತಿದ್ದರು. ಈ ಕುರಿತು ನಮ್ಮ eesuddi dot com ವಿಸ್ತಾರವಾದ ವರದಿಯನ್ನು ಈ ಬಗ್ಗೆ ಪ್ರಸಾರ ಮಾಡಿತ್ತು. ಸುದ್ದಿ ಪ್ರಸಾರವಾದ ಮೇಲೆ ಗಂಗಾಧರ್ ಅವರು ರೆಹಮಾನ್ ಮಸ್ಕಿ ಅವರಿಗೆ ಬರಬೇಕಾಗಿದ್ದ ಹದಿನೈದು ಲಕ್ಷ ಹಣವನ್ನು ನೀಡಿದ್ದರು. ಈಗ ಮತ್ತೆ ರೆಹಮಾನ್ ಮಸ್ಕಿ ಅವರಿಗೆ ಬರಬೇಕಾಗಿದ್ದ ಪಿಎಫ್ ಹಣದ ಚೆಕ್ ಬಂದಿದ್ದರೂ ನೀಡದೆ ಅನಗತ್ಯವಾಗಿ ವಿಳಂಬ ಮಾಡುತ್ತಿದ್ದಾರೆ. ಇವರ ಕುರಿತು ಹಿಂದೆ ಪ್ರಸಾರವಾದ ಸುದ್ದಿಯ ಸೇಡನ್ನು ತೀರಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ. ಇಂದು ತನಗೆ ಬರಬೇಕಾಗಿದ್ದ ಪಿಎಫ್ ಹಣವನ್ನು ನೀಡುವಂತೆ ಕೇಳಲು ಹೋಗಿದ್ದ ಕಾರ್ಮಿಕನ ಜೊತೆ ಸಿಬ್ಬಂದಿಗಳು ನಿರ್ಲಕ್ಷ್ಯ ಮಾಡಿರುವುದನ್ನು ಪ್ರತಿಭಟಿಸಿ ಕಾರ್ಮಿಕ ರೆಹಮಾನ್ ಮಸ್ಕಿ ಡಿಸಿ ಗಂಗಾಧರ್ ವಿರುದ್ಧ ಆಕ್ರೋಶಭರಿತವಾಗಿ ಘೋಷಣೆಗಳನ್ನು ಕೂಗಿ ಡಿಸಿ ಗಂಗಾಧರ್ ಚೇಂಬರ್ನ ಮುಂದೆ ಧರಣಿ ನಡೆಸಿದ್ದಾರೆ.
ಅವಿವೇಕಿ ಡಿಸಿ ಗಂಗಾಧರ್ ಅವರಿಗೆ ಧಿಕ್ಕಾರ.
ಏ ಬೇಡ ಸರ. ಸರ, ಏ.
ಅವಿವೇಕಿ ಡಿಸಿ ಗಂಗಾಧರ್ ಅವರಿಗೆ ಧಿಕ್ಕಾರ.
ಸರ್.
ಏನ್ ಕಾಂಟ್ರವರ್ಸಿ?
ಪಿ ಎಫ್ ಸೆಂಟ್ರಲ್ ಆಫೀಸ್ನಿಂದ ಪಿ ಎಫ್ ಅಮೌಂಟ್ ನಾಲ್ಕು ದಿವಸ ಆಯ್ತು ಜಮಾ ಆಗಿ, ನನಗೆ ಪಿ ಎಫ್ ನೀಡದೆ ಸತಾಯಿಸುತ್ತಿರುವ ಅವಿವೇಕಿ ಡಿಸಿ ಗಂಗಾಧರ್ಗೆ ಧಿಕ್ಕಾರ. ನಾಲ್ಕು ದಿವಸ ಆಯ್ತು. ಇದಕ್ಕಿಂತ ಮುಂಚೆ ನಾನು ಎಲ್ಲಾ ರೀತಿಯಿಂದ ನಾನು ಅವ್ರು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಇವತ್ತಿನ ದಿವಸ ನನಗೆ ನಾಲ್ಕು ದಿವಸದಿಂದ ಸೆಂಟ್ರಲ್ ಆಫೀಸ್ನಿಂದ ಮಂಜೂರಾಗಿ ಬಂದರೂ ಕೂಡ ನನಗೆ ಪಿ ಎಫ್ ಅಮೌಂಟ್ ನೀಡತಕ್ಕಂತ ನೀಡದೆ ಸತಾಯಿಸ್ತಕ್ಕಂಥ ಡಿ ಸಿ ಅವಿವೇಕಿ ಗಂಗಾಧರ್ಗೆ ಧಿಕ್ಕಾರ. ಅವಿವೇಕಿ ಡಿ ಸಿ ಗಂಗಾಧರ್ ಅವರಿಗೆ ಧಿಕ್ಕಾರ. ಅವಿವೇಕಿ ಡಿ ಸಿ ಗಂಗಾಧರರಿಗೆ ಧಿಕ್ಕಾರ. ಅವಿವೇಕಿ ಡಿ ಸಿ ಗಂಗಾಧರರಿಗೆ ಧಿಕ್ಕಾರ. ಅವಿವೇಕಿ ಡಿ ಸಿ. ನಾನು ನೋಡು, ನಾನು ಯಾವುದೇ ರೀತಿಯಿಂದ ತೊಂದರೆ ಕೊಡ್ತಾ ಇಲ್ಲ. ಸಂಸ್ಥೆಯ ಯಾವುದೇ ಇದನ್ನ ನಾನು ಹಾಳು ಮಾಡ್ತಾ ಇಲ್ಲ. ನನ್ನ ಸಮಸ್ಯೆನ ನಾನು ಸಮಸ್ಯೆನ ಬಗೆಹರಿಸ್ಕೋಬೇಕು. ನನ್ನ ಸಮಸ್ಯೆನ ಬಗೆಹರಿಸಬೇಕು ಅಂತೇಳಿ ಪ್ರ- ಬಂದಿಲ್ಲ ಅಂದ್ರೆ ನನ್ನ ಸಂಬಂಧ ಇಲ್ಲ. ಅದು ನಾಲ್ಕು ದಿವಸ ಆಯ್ತು, ಯಾಕೆ ಕೊಟ್ಟಿಲ್ಲ ನನ್ನ ಚೆಕ್? ನಾಲ್ಕು ದಿವಸ ಆಯ್ತು, ನಾನು ಚೆಕ್ ಕೊಟ್ಟಿಲ್ಲ. ಪಿ ಎಫ್ ಅಮೌಂಟ್ ಸೆಂಟ್ರಲ್ ಆಫೀಸ್ನಿಂದ ಮಂಜೂರಾತಿ ಆಗಿ ಬಂದ್ರು ಕೂಡ ನನಗೆ ಅಮೌಂಟ್ ಅನ್ನು ಕೊಡ್ತಕ್ಕಂಥ ಡಿ ಸಿ ಸತಾಯಿಸಿ ಇಂತಹ ಡಿಸಿಗೆ ಧಿಕ್ಕಾರ. ಅವಿವೇಕಿ ಡಿಸಿಗೆ ಧಿಕ್ಕಾರ. ಅವಿವೇಕಿ ಡಿಸಿ ಗಂಗಾಧರರಿಗೆ ಧಿಕ್ಕಾರ.
ಇಷ್ಟೊಂದು ಮಾಡಿದ್ರು ಕೂಡ ಬುದ್ಧಿ ಕಲಿಯದೆ ತನ್ನ ಹಳೆ ಚಾಳಿಯನ್ನ ಮುಂದುವರಿಸ್ತಕ್ಕಂಥ ಡಿ ಸಿ ಗಂಗಾಧರಗೆ ಧಿಕ್ಕಾರ. ಇಂಥ ಡಿ ಸಿಯನ್ನ ಇದೇ Kalaburgi ವಿಭಾಗದಲ್ಲಿ ಸತತವಾಗಿ ನಾಲ್ಕು ವರ್ಷದಿಂದ ಇಟ್ಕೊಂಡು ನಮ್ಮ ಎಂಪ್ಲಾಯ್ಗಳಿಗೆ ಸತಾಯಿಸ್ತಕ್ಕಂಥ ಇಂಥ ಅವಿವೇಕಿ ಡಿ ಸಿಗೆ ಧಿಕ್ಕಾರ. ಇಂಥ ಡಿ ಸಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಏ ನೀರ್ ತಗೋ ಒಂದ್ ಸ್ವಲ್ಪ. ನಾನು Rehman Maski, K K R T C Kalaburgi ವಿಭಾಗ ಒಂದರ ಸಹಾಯಕ. ನಾನು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಸ್ವಯಂ ನಿವೃತ್ತಿಯನ್ನು ಪಡೆದಿರುತ್ತೇನೆ. ಕಾರಣ, ಇಲ್ಲಿಯ ಡಿ ಸಿಯ ಒಂದು ಕಿರುಕುಳದಿಂದಾಗಿ ಅವರ ಒಂದು ಆ, ಹಣದ ದಾಹಕ್ಕೆ ಬೇಸತ್ತು ನಾನು we are S ತೆಗೆದುಕೊಂಡಿರ್ತೇನೆ. ಇದಾದ ನಂತರ we are S accept ಆದಮೇಲೆ ನನಗೆ ನನಗೆ ಬರ್ತಕ್ಕಂಥ ಆರ್ಥಿಕ ಸೌಲಭ್ಯಗಳನ್ನು ಕೊಡದೆ ಸತಾಯಿಸ್ತಾ ಇದ್ರು. ಸತಾಯಿಸುವಾಗ ನಾನು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದೆ. ಆ ಸಂದರ್ಭದಲ್ಲಿ ಇಲ್ಲಿಯ ಕೆಲವು ಅಧಿಕಾರಿಗಳು ಮತ್ತು ಇವರೆಲ್ಲ ಸೇರಿಕೊಂಡು ನನಗೆ ಆ ಅಮೌಂಟನ್ನು ಒಂದೇ ದಿವಸದಲ್ಲಿ ಆ ಅರ್ಧ ಅಮೌಂಟನ್ನು ನನಗೆ ಅಕೌಂಟಿಗೆ ಜಮಾ ಮಾಡಿದರು. ಇದರ ನಂತರ ಪಿ ಎಫ್ ಅಮೌಂಟು ಬರಬೇಕಾಗಿತ್ತು. ಇಲ್ಲಿವರೆಗೂ ನಾನು ತಾಳ್ಕೊಂಡೆ. ಆದರೆ ಕೇಂದ್ರ ಕಚೇರಿಯಿಂದ ಬರ್ತದ ಬರ್ತದೆ ಅಂತೇಳಿ ನನಗೆ ಇಲ್ಲಿ ತನಕ ಹೇಳ್ಕೊಂತ ಬಂದರು. ಕೇಂದ್ರ ಕಚೇರಿಗೆ ಹೋಗಿ ಕೇಳಿದರೆ ನಾನು ನಾಲ್ಕೈದು ದಿನಗಳ ಹಿಂದೆನೇ ನಾವು ಕಳಿಸಿದ್ವಿ, ನಿಮ್ಮ ಪಿ ಎಫ್ ಅಮೌಂಟನ್ನು ಮಂಜೂರು ಮಾಡಿ ಕಳಿಸಿದ್ದೀವಿ ಅಂತೇಳಿ ನನಗೆ ಹೇಳಿದರು. ಅದ್ರ ಪ್ರಕಾರ ನಾನು ಕೇಳಕ್ ಬಂದ್ರೆ ಇಲ್ಲ, ಫಂಡ್ ಇಲ್ಲ, ಫಂಡ್ ಇಲ್ಲ, ಫಂಡ್ ಇಲ್ಲ, ಫಂಡ್, ಬರೇ ಮಾತಿದ್ರೆ ಫಂಡ್ ಇಲ್ಲ ಅಂತೇಳಿ ಈ ಒಂದು ಮ- ಮನುಷ್ಯ ಸತಾಯಿಸಿ, D C Gangadhar D C Gangadhar ಇವರ ಒಂದು ಕಿರುಕುಳ ಸ- ಸತಾಯಿಸಿ, ಅದು ಮತ್ತೆ ನನ್ನ ಹಳೆ ಈ ರೀತಿ ನನಗೆ ಹಳೆ ವೈಷಮ್ಯದಿಂದ ಈ ರೀತಿ ಮಾಡ್ಯಾನಂತೇಳಿ ನನಗೆ ಮತ್ತೆ ಮತ್ತೆ ಕಿರುಕುಳ ಕೊಡ್ತಾ ಇದ್ದಾನೆ. ಇಂಥ ವ್ಯಕ್ತಿಯ ವಿರುದ್ಧ ನಾನಿವತ್ತು ನಾನು ಇಲ್ಲಿ ಒಂದು ಪ್ರತಿಭಟನೆಗೆ ಬಂದಿದ್ದೇನೆ. ಒಂದು ವೇಳೆ ನನಗೇನಾದರೂ ಇವತ್ತು ನನಗೆ ಡಿ ಸಿ ಅವರು ಚೆಕ್ ಕೊಡದೆ ಹೋದ್ರೆ ಮುಂದಿನ ಅನಾಹುತಕ್ಕೆ, ನನ್ನ ಎಲ್ಲ ಅನಾಹುತಕ್ಕೆ, ನನ್ನ ಕುಟುಂಬದ ಅನಾಹುತಕ್ಕೆ ಇವರೇ ಕಾರಣರಾಗ್ತಾರೆ ಅಂತ ನಾನು ಕೇಳ್ತಾ ಇದ್ದೀನಿ. ಇಂತಹ ದುರಂಕಾರಿ ಮತ್ತು ದುರಾಡಳಿತದ ವ್ಯಕ್ತಿಯನ್ನ ನಾಲ್ಕು ವರ್ಷದಿಂದ ನಮ್ಮ ಎಂಪ್ಲಾಯ್ಗಳೆಲ್ಲ ಸ- ಸ- ಇವನ ಒಂದು ಕಿರುಕುಳವನ್ನು ತಾಳದೆ ತಾಳದೆ ಬೇಸತ್ತು ಹೋಗಿದ್ದಾರೆ. ಇಂಥ ವ್ಯಕ್ತಿಯನ್ನೇ ಇಲ್ಲಿಟ್ಕೊಂಡು ಮ- ಮಾಡ್ತಕ್ಕಂಥ ಕೆಲಸ ಆದ್ರೂ ಏನು? ಇಂಥ ವ್ಯಕ್ತಿಯನ್ನ ಇಲ್ಲಿಂದ ತೆಗೆದು ನಮ್ಮ ಎಂಪ್ಲಾಯ್ಗಳಿಗೆ ಒಂದು ಸ- ಒಂದು ಒಳ್ಳೆಯ ಅಧಿಕಾರಿಯನ್ನ ನೇಮಿಸಿ ಅವರಿಗೆ ಒಂದು ಜೀವನೋಪಾಯಕ್ಕಾಗಿ ದಾರಿ ಮಾಡಿಕೊಡಿ. ಇಂಥ ವ್ಯಕ್ತಿಯಿಂದ ಬೇಸತ್ತು ಪ್ರತಿಯೊಬ್ಬ ಎಂಪ್ಲಾಯ್ಗಳು ಕೂಡ ಒಬ್ಬೊಬ್ರು ಹೇಳ್ಕೊಳ್ತಾರೆ, ಒಬ್ಬೊಬ್ರು ಹೇಳ್ಕೊಳ್ಳೋದಿಲ್ಲ. ಹೇಳ್ಕೊಂಡ್ರೆ ಎಲ್ಲಿ ನಮ್ಮ ನೌಕರಿ ಹೋಗುತ್ತೇನೋ ಅಂತೇಳಿ ಅಂಜ್ಕೊಂಡು ಬಾಯಿ ಮುಚ್ಕೊಂಡು ಕೆಲಸ ಮಾಡ್ಕೊತಿದ್ರೆ ಅದನ್ನೇ ಒಂದು ಬಂಡವಾಳ ಮಾಡಿಕೊಂಡು ಇವತ್ತು ಇವರು ದುರಾಡಳಿತ ಮಾಡ್ತಾ ಇದ್ದಾರೆ. ಇಂಥ ವ್ಯಕ್ತಿಯ ವಿರುದ್ಧ ಇವತ್ತು ಇವರ ಕಚೇರಿಯಲ್ಲಿಯೇ ಬಂದು ನಾನು ಪ್ರತಿಭಟನೆ ಮಾಡ್ತಾ ಇದ್ದೀನಿ. ನನ್ನ ಮುಂದಿನ ಯಾವುದೇ ಅನಾಹುತಕ್ಕೆ ಇದೇ ಡಿ ಸಿ ಗಂಗಾಧರ್ ಅವರೇ ಕಾರಣರಾಗಿರ್ತಾರೆ.
ಇಷ್ಟೆಲ್ಲ ನಡೆಯುತ್ತಿದ್ದರೂ ಸಹ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ರಾಚಪ್ಪನವರು ಯಾವುದೇ ಕ್ರಮ ಜರುಗಿಸದೆ ಡಿಸಿ ನೀಡುತ್ತಿರುವ ಕಿರುಕುಳಗಳನ್ನು ಮೌನ ಸಮ್ಮತಿಯಂತೆ ವರ್ತಿಸುತ್ತಿದ್ದಾರೆ. ಇಂದು Kalaburgi ನಗರದಲ್ಲಿರುವ ಸಾರಿಗೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರೇ ಕಾರ್ಮಿಕರಿಗೆ ಸುಲಿಯುತ್ತಿರುವ ಅಧಿಕಾರಿಗಳ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ ಮುಂದೊಂದು ದಿನ ಅಧಿಕಾರಿಗಳು ಹಗಲು ದರೋಡೆಯನ್ನು ಮುಂದುವರಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ತಕ್ಷಣ ಡಿಸಿ ಗಂಗಾಧರ್ ಅವರನ್ನು ಕೆಲಸದಿಂದ ಅಮಾನತು ಮಾಡಿ ತನಿಖೆ ನಡೆಸಬೇಕು ಎಂಬುದು ಕಾರ್ಮಿಕರ ಆಗ್ರಹವಾಗಿದೆ.